Hi, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನನೇ ಆಗೋಗಿತ್ತು ನನ್ನ ವಿಡಿಯೋನ ಅಪ್ಲೋಡ್ ಮಾಡಿ. ಇದು ಜನವರಿ 23ಗೆ ನನ್ನ ಮಗಳು ಬರ್ತಡೇ ದಿನದ್ದು. ಹಾಗೆ ಇಟ್ಕೊಂಡಿದ್ದೆ, ವಿಡಿಯೋ ಎಡಿಟ್ ಮಾಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಡೋದಕ್ಕಾಗಿರಲಿಲ್ಲ. ಫೈನಲಿ ವಾಯ್ಸ್ ಓವರ್ ಕೊಟ್ಟು ನಾನು ನಿಮ್ಮ ಮುಂದೆ ನಾನು ವಿಡಿಯೋನ ಬಿಡ್ತಾ ಇದ್ದೀನಿ. ಈ ಬರ್ತಡೇಯಿಂದ ಯಾರಿಗೆ ಖುಷಿ ಆಯಿತು ಇಲ್ವೋ, ನನ್ನ ಮಗಳಿಗೆ ತುಂಬಾ ಖುಷಿ ಆಯಿತು. ಆಮೇಲೆ ಬರ್ತಡೇ ಆದಮೇಲೂ ಕೇಳ್ತಾಳೆ, ಅಮ್ಮ ಮತ್ತೆ ನನ್ನ ಬರ್ತಡೇ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಅವಳು ಖುಷಿ ಪಟ್ಲು, ಅದೇ ಬೇಕಿದ್ದಿದ್ದು ನಮಗೆ. ಬಟ್ ಅವಳದು ಬರ್ತಡೇ ಡ್ರೆಸ್ನ ನಾನೇ ಸೆಲೆಕ್ಟ್ ಮಾಡಿದ್ದು. ಚೆನ್ನಾಗಿ ಕಾಣಿಸ್ತಿತ್ತು ಕಲರ್ ಕಾಂಬಿನೇಷನು, ಸಿಂಪಲಾಗಿ ರೆಡಿ ಮಾಡಿದ್ದೆ. ಬರ್ತಡೇ ಬಂದ್ಬಿಟ್ಟು ಒಂದು 30 ಮೆಂಬರ್ಸ್, 35 ಮೆಂಬರ್ಸಿಗೆ ಊಟ ತರಿಸಿದ್ವಿ. ಮನೇಲಿ ಮಾಡೋಕೆ ಹೋಗಿರಲಿಲ್ಲ. ಮತ್ತು ಕೇಕು ಅಷ್ಟೇ ಒಂದು 3 kg ತರಿಸಿದ್ವಿ. ಸೊ ಬರ್ತಡೇ ನಾನು ಅಂದ್ಕೊಂಡಂಗೆ ನಡೀತು. ನನ್ನ ಅತ್ತೆ ಮಾವ ಇಬ್ಬರು ಬರೋದಕ್ಕಾಗಿರಲಿಲ್ಲ. ಅದು ಬೆಳೆ ಇಟ್ಟಿರೋ ಟೈಮ್ ಆಗಿರೋದ್ರಿಂದ ಅವರಿಬ್ರಿಗೂ ಬರೋಕ್ಕಾಗಿಲ್ಲ. ಅದರ್ವೈಸ್ ಮತ್ತು ನಮ್ಮ ಅಕ್ಕ ಚಿಕ್ಕವರು ಅವರು ಬಂದಿರಲಿಲ್ಲ. ಮಿಕ್ಕಿದ ನಮ್ಮ ದೊಡ್ಡಕ್ಕ, ದೊಡ್ಡಕ್ಕನ ಮಕ್ಕಳು ಅವರೆಲ್ಲ ಬಂದಿದ್ದರು. ಚೆನ್ನಾಗಿತ್ತು ಬರ್ತಡೇ. ಆದರೆ ವರ್ಷ ವರ್ಷ ಎಲ್ಲರೂ ಬರೋರು, ಈ ವರ್ಷ ಮಾತ್ರ ಯಾರೂ ಇರಲಿಲ್ಲ. ಅವ್ರ ಫ್ರೆಂಡ್ಸ್ ಬಂದಿದ್ದರು. ಅವ್ರ ಫ್ರೆಂಡ್ಸು ಪಾರ್ಟಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಮಗೂ ಎಲ್ಲ ಎಂಟರ್ಟೈನ್ಮೆಂಟ್ ಕೊಟ್ಟರು. ಇವರು ನನ್ನ ಬ್ಲಾಗ್ಸಲ್ಲಿ ಯಾವತ್ತೂ ಪರಿಚಯ ಆಗಿಲ್ಲ, ಇವತ್ತು ಪರಿಚಯ ಮಾಡಿಕೊಡ್ತೀನಿ. ಇವ್ನು ನನ್ನ ಅಳಿಯ, ನಂದು ನಮ್ಮ ಮನೆಯವ್ರ ದೊಡ್ಡಕ್ಕನ ಮಗ. ಇವರು ಕೂಡ ನನಗೆ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ ಎಂಕರೇಜ್ ಮಾಡ್ತಾ ಇರ್ತಾರೆ. ನನ್ನ ವ್ಲಾಗ್ಸಲ್ಲಿ ನನಗೆ ಏನಾದರೂ ಇದ್ದರೆ ಹೇಳ್ಕೊಡ್ತಾ ಇರ್ತಾರೆ, ಹಿಂಗಲ್ಲ ಹಿಂಗೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಬರ್ತಡೇ ತುಂಬ ಚೆನ್ನಾಗಾಯಿತು. ನನ್ನ ಸ್ಕೂಲ್ ಫ್ರೆಂಡ್ಸ್, ನನ್ನ ಇಬ್ಬರು ಫ್ರೆಂಡ್ಸ್ ಬಂದಿದ್ರು. ಅವರು ಫುಲ್ ಲಾಸ್ಟ್ ಮೂಮೆಂಟಲ್ಲಿ ಬಂದರು. ಅವ್ರದ್ದು ವಿಡಿಯೋಸ್ ಎಲ್ಲ ಏನಿರಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.